Ullal ತಾಲೂಕಿನ Konaje ಗ್ರಾಮದ ಪಟ್ಟೋರಿ ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮರಸರ ಐತಿಹಾಸಿಕ ಧರ್ಮ ನಡಾವಳಿಯ ಪೂರ್ವಸಿದ್ಧತೆಯ ಸಂದರ್ಭದಲ್ಲಿಯೇ ಗ್ರಾಮದಲ್ಲಿರುವ ಪ್ರತಿಷ್ಠಿತ Konaje ಬೀಡುವಿನ ಉಪ್ಪರಿಕೆಯಲ್ಲಿ ಬಹು ಪುರಾತನವಾದ ಶಿಥಿಲಗೊಂಡ ಖಡ್ಸಲೆಯೊಂದು ಪತ್ತೆಯಾಗಿದೆ. Konaje ಬೀಡಿನ ಸತ್ಯನಾರಾಯಣ ಭಟ್ ಅವರು ಈ ಬಗ್ಗೆ ಮಾತನಾಡುತ್ತಾ, ಇನ್ನುಳಿದ ಪರಿಕರಗಳನ್ನು ಕೆರೆಗೆ ಹಾಕಲಾದ ಶಂಕೆ ಇದ್ದು, ಬೀಡಿನಲ್ಲಿ ಇನ್ನಷ್ಟು ಐತಿಹಾಸಿಕ ಪುರಾವೆಗಳು, ದೈವ ಪರಿಕರಗಳು ದೊರಕುವ ಸಾಧ್ಯತೆ ಇದೆ ಎಂಬುದು ಚಿಂತನೀಯ ಎಂದರು.
ಇದು ಜೈನ ಬಲ್ಲಾಳರ ಕಾಲದ Konaje ಬೂಡು ಅಂತ ಹೇಳಿ ಒಂದು ಈ ಪಟ್ಟೋಳಿಗೆ ಸಂಬಂಧಪಟ್ಟ ಒಂದು ಪ್ರಮುಖವಾದ ಬೂಡಿನ ಮನೆ. ಇದರಲ್ಲಿ ಮುಂಚೆ ಇದ್ದ ಜೈನ ಬಲ್ಲಾಳರು ಇಲ್ಲಿಯ ದೈವದ ಆರಾಧನೆ ಮಾಡಿಕೊಂಡು, ಆ ದೈವದ ವ್ಯವಸ್ಥೆ ನೋಡಿಕೊಂಡು, ಅದಕ್ಕೆ ಬೇಕಾದ ಚಾಕ್ರಿ ವರ್ಗವನ್ನೆಲ್ಲ ಇಟ್ಟುಕೊಂಡು, ಅವರಿಗೆ ಬೇಕಾದ ಉಂಬಳಿಗೆನ್ನೆಲ್ಲ ಇಟ್ಟುಕೊಂಡು ಇಲ್ಲಿ ಆಡಳಿತ ಮಾಡುತ್ತಾ ಇದ್ದಂತಹ ಒಂದು Konaje ಬೂಡು ಇದು. ಈ ಕಾಲಕ್ರಮೇಣ ನಾವು ಮೊನ್ನೆ ಇಲ್ಲಿ ಶಶಿಪಂಡಿತರ ಮೂಲಕ, ದೈವಜ್ಞರ ಮೂಲಕ ಇಲ್ಲಿ ಉಳ್ಳ ಸಪರಿವಾರ ಉಳ್ಳಾಲ್ತಿ ದೈವದ ಸಾನ್ನಿಧ್ಯ ಜೀರ್ಣೋದ್ಧಾರಕ್ಕೆ ಚಿಂತನೆಯನ್ನು ಮಾ ಪ್ರಶ್ನೆ ಇಟ್ಟು ಚಿಂತನೆಯನ್ನು ಮಾಡಿದಾಗ ಇಲ್ಲಿ ಸಾಧಾರಣ ನಾನ್ನೂರ ತೊಂಬತ್ತು ವರ್ಷಗಳ ಆಸುಪಾಸುದಲ್ಲಿ ಆ ದೈವಗಳ ಉತ್ಸವಗಳು ನಿಂತು ಹೋಗಿದೆ ಅಂತ ಕಂಡುಬಂದಿದೆ. ನಾವು ಅವರಲ್ಲಿ ಸಾಧಾರಣ ವಿಚಾರಿಸಿದಾಗ ಯಾವ ಕಾರಣದಿಂದ ಈ ಉತ್ಸವಾದಿಗಳು ನಿಂತು ಹೋಗಿದೆ, ಎಷ್ಟು ವರ್ಷ ಆಯಿತು ಅಂತ ಅವರ ಹತ್ರ ವಿಚಾರಿಸಿದಾಗ ಅವರು ಚಿಂತನೆಯ ಮೂಲಕ ಎಷ್ಟು ವರ್ಷಗಳಾಗಿರ್ಬೋದು, ಯಾವ ಕಾರಣಕ್ಕೆ ಆ ಉತ್ಸವಾದಿಗಳು ನಿಂತು ಹೋಗಿರ್ಬೋದು ಅಂತ ಸ್ಪಷ್ಟಪಡಿಸಿದ್ದಾರೆ. ಆ ಅವರು ಆ ಉತ್ಸವಾದಿ ನಿಂತು ಹೋಗುವ ಸಂದರ್ಭದಲ್ಲಿ ಈ ದೈವದ ಆ ಉಳ್ಳಾಲ್ ಸಪರಿವಾರ ಉಳ್ಳಾಲ್ತಿ ದೈವಗಳ ದೈವದ ಮೊಗ ಮತ್ತು ಪರಿಕರಗಳನ್ನೆಲ್ಲ ಕೆಲವು ಕಡೆ ಅದನ್ನು ಬಿಟ್ಟು ಅವರು ಇಲ್ಲಿಂದ ಅವರ ಅವರ ಆರಾಧನೆ ಮಾಡುತ್ತಿದ್ದಂತಹ ಪಾರ್ಶ್ವನಾಥ ಸ್ವಾಮಿ ಅಥವಾ ಪದ್ಮಾವತಿ ದೇವಿ ಅವರ ಜೈನ ಸಂಬಂಧಪಟ್ಟ ದೇವರುಗಳ ಸಾನ್ನಿಧ್ಯಗಳನ್ನು ಇಲ್ಲಿಂದ ಹೊತ್ತುಕೊಂಡು ಹೋಗಿದ್ದಾರೆ. ಇದನ್ನು ಮಾತ್ರ ಇಲ್ಲಿ ಬಿಟ್ಟು ಹೋಗಿದ್ದಾರೆ, ಈ ದೈವಗಳ ಪರಿಕರಗಳ ಮುಗ ಸಾಮಗ್ರಿಗಳನ್ನು. ಹಾಗೆ ಆ ಕಾರಣದಿಂದ ಅಲ್ಲಿ ನಡೆಯುತ್ತಿದ್ದ ಉತ್ಸವಗಳು ನಿಂತು ಹೋಗಿದೆ. ಆ ಸಾಧಾರಣ ಒಂದು ಸಾವಿರದ ಐನೂರ ಎಂಬತ್ತನೇ ಇಸವಿಯ ಆಸುಪಾಸಿನಲ್ಲಿ ಇನ್ನು ಆ ಬಲ್ಲಾಳು ಇಲ್ಲಿದ್ದಂತಹ ಬಲ್ಲಾಳಿನವರು ಈ ಬೀಡನ್ನು ನಮಗೆ ಹವ್ಯಕ ಬ್ರಾಹ್ಮಣರಿಗೆ ಬಿಟ್ಟುಕೊಟ್ಟು ಈ ಪಟ್ಟೋಳಿಯ ಆ ಭೂಮಿಯನ್ನು ವಹಿಸಿಕೊಟ್ಟು ಆ ಉತ್ಸವಾದಿಗಳನ್ನು ಹಾಗೂ ಈ ದೈವದ ಏನೆಲ್ಲ ಆಗಬೇಕ ಕಾರ್ಯಕ್ರಮ ಅದನ್ನು ನಡೆಸಿಕೊಂಡು ಬರಲಿಕ್ಕೆ ಉದ್ದೇಶದಿಂದ ಆಗಿರಬಹುದು. ಅದು ಕರಾರುವಕ್ಕಾಗಿ ನಮಗೆ ಇನ್ನೂ ಸಹ ತಿಳಿದು ಬರಲಿಲ್ಲ. ಹಾಗೆ ಬಿಟ್ಟುಕೊಟ್ಟು ನಮಗೆ ಬಿಟ್ಟುಕೊಟ್ಟು ಅವರು ಇಲ್ಲಿಂದ ತೆರಳಿದ್ದಾರೆ. ಅಲ್ಲಿಂದ ಮತ್ತೆ ನಾವು ಯಥಾಶಕ್ತಿ ಇನ್ನು ಊರಿನವರೆಲ್ಲ ಸೇರಿಕೊಂಡು ಅದಕ್ಕೆ ಬೇಕಾದ ಚಾಕ್ರಿ ವರ್ಗ ಅಥವಾ ಅದಕ್ಕೆ ಬೇಕಾದ ಗುತ್ತು ಮನೆತನ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಇಲ್ಲಿ ಇಲ್ಲಿಯ ತನಕ ಬೇಕಾ ಉಳಿದ ದೈವಗಳಿಗೆ ಆರಾಧನೆ ಮಾಡಿ ನೇಮ ಉತ್ಸವಾದಿ ಆರಾಧನೆಗಳನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಈಗ ಈ ಹೊತ್ತಿನಲ್ಲಿ ಈ ಸಂದರ್ಭದಲ್ಲಿ ಆ ಉಳ್ಳಾಲ್ತಿ ಉತ್ಸವ ನಡೆಯುವ ಸಂದರ್ಭದಲ್ಲಿ ನಾವು ಇಲ್ಲಿ ನಮ್ಮ ಬೂಡಿನಲ್ಲಿ ಶೋಧನೆ ಮಾಡುವಾಗ ನಮಗೊಂದು ಆ ಉಳ್ಳಾಲ್ತಿಗೆ ಸಮ ಅಥವಾ ಅರಸು ದೈವಗಳಿಗೆ ಸಂಬಂಧಪಟ್ಟಂತಹ ಒಂದು ಖಡ್ಸಲೆ ನಮಗೆ ಇಲ್ಲಿ ಲಭ್ಯವಾಗಿದೆ. ಆ ಖಡ್ಸಲೆ ಬಗ್ಗೆ ಅದರ ಹೆಚ್ಚಿನ ನಮಗೆ ಅರಿವು ನಮಗಿಲ್ಲ. ಹಾಗೆ ನಮಗೆ ಅದರ ಬಗ್ಗೆ ಗೊತ್ತಿದ್ದಿರುವವರ ಗೊತ್ತಿರುವವರ ಹತ್ರ ಅದರ ಬಗ್ಗೆ ವಿಮರ್ಶೆ ಮಾಡಿದಾಗ ಇದು ಅರಸು ದೈವಗಳಿಗೆ ಸಂಬಂಧಪಟ್ಟಂತಹ ಖಡ್ಸಲೆ ಆಗಿರಬಹುದು ಅಂತ ಊಹೆ ಮಾಡಿಕೊಂಡಿದ್ದಾರೆ. ಹಾಗೆ ಆ ವಿಶೇಷವಾಗಿ ಆ ಈ ದೊರಕಿದಂತಹ ಈ ಖಡ್ಸಲೆಯನ್ನು ಈಗ ನಮಗೆ ಸುಸಂದರ್ಭದಲ್ಲಿ ನಾವು ಒಂದು ಅದರ ವ್ಯವಸ್ಥೆಗೆ ಮುಂದೆ ಹೇಗೆ ಅಂತ ನಾವು ಈಗ ಚಿಂತನೆ ಮಾಡ್ತಾ ಇದ್ದೇವೆ.
ಜನಪದ ಚಿಂತಕರಾದ ವಿಜೇತ್ ಎಂ ಶೆಟ್ಟಿ ಮಂಜನಾಡಿ ಮಾತನಾಡುತ್ತಾ, ಈ ಖಡ್ಸಲೆಯ ಸ್ವರೂಪ ಮತ್ತು ಓಹರೂಪ ಕಂಡಾಗ ಸರಿಸುಮಾರು ಐನೂರು ವರ್ಷಗಳ ಹಿಂದಿನ ಅರಸು ಅಥವಾ ರಾಜನ್ ದೈವದ ಆಯುಧ ಎಂಬುದಾಗಿ ಅರ್ಥೈಸಬಹುದಾಗಿದೆ ಎನ್ನುತ್ತಾರೆ.
ಪಟ್ಟೋರಿ ನಾಗಬ್ರಹ್ಮ ಧರ್ಮರಸು ಉಳ್ಳಾಲ್ತಿನ ಧರ್ಮನಡಳಿತ ಪೊರ್ತುಡೆ ನಮ್ಮ ಮಾತ ಈ ಜೀರ್ಣೋದ್ಧಾರದ ಕಾರ್ಯಗಳು ಆ ಒಂದು ಪುನಚಿತನ ಪೊರ್ತುಡೆ Konaje ಬೂಡು ನಮ್ಮ ಈ ಊರದ ಪ್ರಮುಖ ಮನೆತನ ಅನಾದಿದ ಈ ಇಡೀ ಉತ್ಸವಕ್ಕೂ ಮೂಲ ಕರ್ತೃ ಪವಿತ್ರ ಬಾಣಿ ಪನ್ಪುನಂಚಿನ ಸ್ಥಾನಡಿಪುನ ಆ ಬೂಡು ಮನೆತನದ ಕುತ್ತಟ್ಟೊಡಿ ನಂಗೆ ಶೋಧನೆ ಮಲ್ಪುನ ಪೊರ್ತುಡು ಈ ಒಂಜಿ ಕಟ್ಸಲದ ಒಂಜಿ ರೂಪ ತಿಕ್ಕುದನು. ಅಪಗ ಪ್ರಾರಂಭಡುಂದು ದಾದಾಂದು ಪನ್ಪುನೇತ ಸ್ಪಷ್ಟತೆ ಗೊತ್ತಿಜ್ಜಂಡು ಅಂಡ ಇಂದೆತ್ತ ಆಕಾರ ತೂನಗ ಪ್ರಾಯಶಃ ದೈವಾರಾಧನೆದ ಕಡ್ಸಲೆದ ಬೆಳವಣಿಗೆಯನ್ನು ತೂವೊಡುಂದಾಂಡ ಈ ಕಡ್ಸಲೆ ಹಿಡ್ದು ನಂಗೆ ಪ್ರಾರಂಭ ಮನ್ಪೊಲಿ. ಯಾಕೆಂಡ ಈ ಕಡ್ಸಲದ ಆಕಾರನು ಸರಿಯಾದ ತೂಣುಂದಾಂಡ ಒಂಜಿ ಬಾಣ ಆಕಾರದ ಕೊಡಿಯಂಚ ಬರ್ಪುಂಡ ಆ ರಡ್ಡು ತ್ರಿಕೋಣ ರೂಪದ ಆಕಾರಲ ಐತ ಆಕಾರ ಏತು ತೆಳುವಾದುಂಡು ಐಟು ನಂಗೆ ಏತು ವರ್ಷ ಪಿರ ಒಂದು ಅಂದಾಜು ಮನ್ಪೊಲಿ. ಯಾಕೆಂಡ ಪ್ರಾರಂಭದ ಕಡ್ಸಲೆಳು ಯುದ್ಧದ ಕತ್ತಿದಂಚ ಸಪೂರ ಅದು ಅಂಚ ಇತ್ತನು. ಕ್ರಮೇಣ ನಮ್ಮ ವ್ಯವಸ್ಥೆಗೆ ತಕ್ಕ ವಗೆಲ ಒಂದು ಇನಿತ ನಮ್ಮ ಕ್ಷೇತ್ರಲೇನ ಕಡ್ಸಲೇನು ಬರತುಂಡ ಆ ರೂಪ ಬದಲಾತನು. ಈ ಕಡ್ಸಲದ ಆಕಾರಗ್ ಬೊಕ್ಕೊಂಜಿ ಸಾಕ್ಷಿದಾದ ಅಂದ್ಕೆಂಡ ಇನ್ನೇನು ಪತ್ತು ನಂಚಿತ್ತನ ರೀತಿ ದೆಟ್ಟು ಹೆಚ್ಚ ಬಂಡ ರಡ್ಡತ್ತಂಡ ಮೂಜಿ ಬಿರಲು ಪೋವತ್ತಂದ ಹಿಡ್ದು ಹೆಚ್ಚಿಗೆ ಪೋವಂದಿನಂಚಿನ ವ್ಯವಸ್ಥೆ. ಈ ವ್ಯವಸ್ಥೆ ಬಹುಶಃ ಇಂಚಿಪ್ಪೊಡು ಅವೇ ಕಡ್ಸಲೆಡು ತುಯರೆ ತಿಕ್ಕುಜು. ದುಂಬುದ ಕಾಲುಡು ಯುದ್ಧದ ಸಂಬಂಧಿತ ಕತ್ ಕತ್ತಿಲಿಡಾವಡು ಆತ ಇಂಚಿತ್ತಿನ ಕಡ್ಸಲಿಡಾವಡು ಐಟ್ ಕೇವಲ ರಡ್ಡತ್ತಂಡ ಮೂಜಿ ಬಿರಲು ಹಿಡ್ದು ಹೆಚ್ಚಿಗೆ ಪೋಯರ್ ಇಜ್ಜಿ ಪನ್ಪುನ ಕಟ್ಟಿತ್ತನ. ಆ ನಿಟ್ಟಿಡ್ದಾತ್ರನೇ ದೈವಲ್ಲ ಉತ್ಸವಡ ಇನ್ನು ಕೇವಲ ಎದುರು ಪಿರವುಗು ದುಂಬುಕೊಣ ಪುಣಾತ ಮಾತ್ರ ಐತ ಒಂಜಿ ವ್ಯವಸ್ಥೆ ಇತ್ತನ. ಕಾಲಕ್ರಮೇಣ ನಂಕ್ ಅನುಕೂಲಗು ತಕ್ಕ ಒಂಜಿ ಮುಷ್ಟಿ ಪತ್ತು ನಂಚಿತ್ತನ ಕಡ್ಸಲದ ಸ್ವರೂಪ ಬತ್ತನ. ಬೊಕಂದೇಟು ವಿಶೇಷ ಎಂಚ ಅಂದ್ಕೆಂಡ ಅಂದೆತ್ತ ನಾಲು ಸೈಡ್ ಮೂಲೆಲ್ಲ ಒಂಜಿ ಕತ್ತಿ ಒಂಜಿ ಯುದ್ಧದ ಕತ್ತಿದಾಗ ಕೈಕ್ ಗಾಯ ಆಯರೆ ಬಲ್ಲಿ ಬಣ್ಣದ ಕವಚ ಉಪ್ಪುಂಡು. ಅವೇ ಸ್ವರೂಪದ ಕವಚ ನೇತ ನಾಲು ಮೂಲೆಟ್ಲ ತುಯರೆ ತಿಕೊಂಡು. ಈ ನಾಲು ಮೂಲದ ಕವಚ ಇತ್ತಿನಡ್ದಾತ್ರ ಆಯನ ಕೈ ಭದ್ರ ಅಂದ್ ಈ ಯುದ್ಧದ ಸಂದರ್ಭಡು ಕೈಕ್ ದಾಲಿ ಆನಗ ಕೈತ ಪೆಟ್ಟು ಬೂರ್ರೆ ಬಲ್ಲಿ ಬಣ್ಣದ ಈ ಕವಚೋಲು ಯುದ್ಧದ ಕತ್ತಿಲೇಡು ನಂಗೆ ತುಯರ ತಿಕ್ಕು. ಅವೇ ಸ್ವರೂಪದ ಒಂಜಿ ಕವಚ ನೇಟು ತುಯರ ತಿಕ್ಕೊಂಡು. ಐತ ಅರ್ಥ ಇಂದೇನು ಮಂತನಂಚಿತ್ತಿನ ಆಚಾರಿ ಸಮೇತ ಒಂಜಿ ಯುದ್ಧಗೂ ಕಡ್ಸಲೆ ಮನ್ಪುಣ ಯುದ್ಧಗೂ ಖಡ್ಗ ಮನ್ಪುಣಂಚಿತ್ತಿನ ಆಚಾರಿನ ಮುಖೇನ ಇಂದು ಮಲ್ಪಾದುಪ್ಪೇರು. ಅಂಚದು ಹೆಚ್ಚಿನ ಅಂಶ ಮೂಲು ಬಲ್ಲಾಲ ವಂಶದ ಕಾಲುಡು ದಂಡು ಪೋದು ಯುದ್ಧಾಪಿನಂಚಿತ್ತಿನ ಪರಿಸ್ಥಿತಿಲು ಉಪ್ಪುನಗ ಅವೇ ಸ್ವರೂಪದ ಕತ್ತಿನ ಮಲ್ತದೇರು. ಬೊಕಂದತ ರಡ್ಡು ಮೂಲೆಡು ಕೆಲವು ಕ್ಷೇತ್ರಗಳಲ್ಲಿ ಗಂಡ ಬೇರುಂಡ ರೂಪ ಅತ್ತನಾಂಡ ಒಂದು ರಡ್ಡು ಒಂಜಿ ಬಾಣ ರೂಪೋಡು ಉಪ್ಪುನಂಚಿನ ಸ್ವರೂಪ. ಒಂದು ಕ್ರಮೇಣ ಮುಂದು ಮೂಲ ಸ್ವರೂಪ. ಇನಿಕ್ ಒಂದುವೇ ಸ್ವರೂಪಡು ಒಂಚೂರು ಬೆತೆ ಬೆತೆ ಕಲಾಕೃತಿಲೇನೆ ನಮ್ಮ ತೂವೊಲಿ. ಅಂಡ ದೈವಾರಾಧನೆದ ಮೂಲ ಕಡ್ಸಲದ ಸ್ವರೂಪ ಇಂಚೆನೆ ಪನ್ಪುಣಿಕ್ ಅಕ್ಷರಶವಾದ ಈ ನಮ್ಮ ಪಟ್ಟೋರಿದ ಉಲ್ಲಾಲ್ದಿನ ಕಡ್ಸಲ. ಯಾಕೆಂಡ ಕಿ ಅರಸು ಬೊಕ ಉಲ್ಲಾಲ್ದಿ ಆರಾಧನೆ ಇತ್ತುನಂದಾಂಡ ಅರಸುಲೆಗ್ ಇಂಚ ಪತ್ತು ನಂಚಿತ್ರ ಕಿರುವಾಲು ಪುಣಿ. ಅಪಗ ಕಿರುವಾಲೊಂದು ಹತ್ತಂದಾಂಡ ಇಂದೆಕ್ ಕಡ್ಸಲೆನೆ ಆದುಪುಣುಂದಾಂಡ ಒಂದು ಉಲ್ಲಾಲ್ತಿಗೆ ಆದುಪುಡು ಪನ್ಪುಣಂಚಿತ್ರ ನಂಕೊಂಜಿ ಊಹೆ ಮನ್ಪುಲಿ. ಬೊಕ ಇಂದೆತ ತುದಿ ಒಂತೆ ಪೋತುನುಂದಾಂಡಲ ಇಂದೆತ ಆಕಾರ ತುಗಿಯರ ಪೋಣುಂದಾಂಡ ನನ ಒಂಚೂರು ತುದಿ ಭಾಗ ಬತ್ತುಂದಾಂಡ ಒಂದೊಂಜಿ ಪೂರ್ಣ ರೀತಿಯ ಕಡ್ಸಲೆ ಪನ್ಪುಣಿಕ್ ಸಂಶಯ ಹೆಚ್ಚು. ಬೊಕ ಈ ಕಡ್ಸಲದ ಕ ವಿಶೇಷತೆ ಎಂಚಿನ ಈ ಕಡ್ಸಲದ ಅಡಿತ ಆ ಭಾಗ ಮರತ. ಅಪ್ಪ ಇಡೀ ಕಡ್ಸಲೆ ಕರ್ಬದಾಂಡ ಈ ಅಡಿತ ಭಾಗ ಮರತ ಅದುಂಡು. ಈ ಮರತ ರೂಪ ಪ್ರಾಯಶಃ ಇನಿತ ಮುಟ್ಟ ಒರಿದನೇ ಒಂಜಿ ಮಲ್ಲ ವಿಸ್ಮಯ ಅಂದ್ ಪನೊಡು. ಯಾಕೆಂದಂಡ ಕರ್ಬಾಣಲ ಉರಿಯು ಅಣ್ಣ ಮರತ ಸೊತ್ತು ಒರಿಯುಜಿ ಅಂತ ಐತ ಅರ್ಥ. ಎತ್ತೋ ಸಂದರ್ಭ ಒಂದು ಕಾಲ ಮುಟ್ಟೊಂದು ಒಂಜಿ ಭದ್ರವಾದ ಗಾಲಿ ಸೋಕಂದಿನ ಜಾಗೆಡಿ ಇತ್ತು ನೇಡ್ದ ಹತ್ರ ಈ ಮರ ಒರಿದುಂಡು. ಇಜಿದುಣ್ಣಾಣು ಈತ್ ಪೊರ್ತುಗು ಈ ಮರತ ಭಾಗ ಒರಿಯರ್ ಇಜ್ಜಾಂಡು. ಬೊಕ ಇಂದೆತ ಕಡೆರ್ದು ಬತ್ತದು ಕೊಡಿ ಮುಟ್ಟಲ ಪ್ರತಿಯೊಂಜಿ ವ್ಯವಸ್ಥೆಲ ಪ್ರಾಯಶಃ ಇನಿತ ಒಂಜಿ ಇನ್ನೂದು ಮುನ್ನೂರು ವರ್ಷದ ಆಚಾರ್ಯ ವರ್ಗದ ಕಲ್ನ ಕೆಲಸಲೇನು ಕ ತೂಯರೆ ಪೋಂಡ. ಉದಾಹರಣೆಗೆ ಪಟ್ಟೋರಿದ ನಮ್ಮ ಪಟ್ಟೋರಿತಾಯಿ ದೇವಸ್ಥಾನ ಉಪ್ಪುನ ಕಡ್ಸಲೆಲೇನು ಈ ಮೂಲದ ಪಟ್ಟ ಸಾಧಕದ ಕಡ್ಸಲೆಗ್ಲ ನೇಕಲ ಅಜಗಜಾಂತರ ವ್ಯತ್ಯಾಸನು ತುಯರೆ ತಿಕ್ಕೊಂಡು ಆಯ್ತ ಅರ್ಥ. ಇಂದು ಕಡಾಖಂಡಿತವಾದ ಸರಿಸುಮಾರು ಐನೂರು ವರ್ಷದ ಪಿರವು ಈ ಉತ್ಸವ ಉಂತು ನೆಡ್ದು ದುಂಬು ಇತ್ತಿನಂಚಿತನ ಕಡ್ಸಲೆನೆ ಆದುಪ್ಪು ಅಂದು ನಂಕೊಂಜಿ ಆ ಒಂಜಿ ಚಿಂತನೆ ಮಲ್ಪೊಲಿ. ಅಪಗ ಸತ್ಯಾಸತ್ಯತೆ ಅಂದ್ ನಂಗೆ ಪಣಿಯರೆ ಸಾಧ್ಯ ಇಜ್ಜಿ. ಆಣಲ ಒಂಜಿ ಈ ಸ್ವರೂಪಲ ಇನಿ ಈ ಉಲ್ಲಾಲ್ತಿ ಅಪ್ಪೆನ ಚಿತ್ತ ಅನುಸಾರ ಎತೋ ವರ್ಷಡು ಅವೇ ಕುತ್ತಟ್ಟಡಿತ್ತಲ್ನ ಏರೆ ಗಮನಗು ಬತ್ತು ಜಿಂಡಲ ಇನಿ ಈ ಉತ್ಸವದ ಪೊರ್ತುಗಾನಗ ನಂಕ್ ಈ ಇಂದು ಕಡ್ಸಲೆ ತಿಕ್ಕಿದ ನಾವು ದಾದನ ಅಪ್ಪ ಉಲ್ಲಾಲ್ದಿನ ಅಸ್ತಿತ್ವ ಕೊಂಜು ಸಾಕ್ಷಿ ಎಂದು ಪನೊಲಿ. ಅಪಗ ಉಳ್ಳಾಲ್ತಿ ಆರಾಧನೆ ಈ ಮಣ್ಣಡಿ ಇಪ್ಪುನೇಕ್ ಪ್ರತ್ಯಕ್ಷ ಶಕ್ತಿ ಒಂಜಿಲ ಇಜ್ಜಂಡು. ಅಂಡ ಈ ಕಡ್ಸಲೆ ಐಕೊಂಜಿ ಮಲ್ಲ ಸಾಕ್ಷಿ ಆದ್ ನಾನು ದುಂಬದ ಬರ್ಪುನ ಭಕ್ತಾದಿಲ್ನಕ್ಲೆಗ್ಲ ನೇಕ್ ತೂದು ಈ ಶಕ್ತಿಲ್ಲ ಒಂಜಿ ಸಾಕ್ಷಿ. ಯಾಕಂದ್ರೆ ನೇನು ಆರಾಧನೆಗೆ ಗಲಸುನಂಚ ಇಜ್ಜಿ. ಯಾಕಂದ್ರೆ ಈ ಆರಾಧನೆ ವ್ಯವಸ್ಥೆ ಈ ಕಡ್ಸಲೆನ ಗಲಸುನಂಚ ಈ ಪರಿಸ್ಥಿತಿ ಇಜ್ಜಿ. ಅಂಚ ನಡೆದ ಹತ್ರ ಇನಿತ ಕಾಲಗಟ್ಟುಗ ಇನ್ನು ವಿಸರ್ಜನೆ ಮಂತನಂದಾಂಡ ಎತ್ತೋ ಐತಿಹಾಸಿಕ ದಾಖಲೆಗಳ ನಾಶಾಪ ನಡೆದ ಹತ್ರ ನೇನು ಬತ್ತಿನಂಚಿತ್ತಿನ ಜನಕ್ಲೆಗ್ ಒಂಜಿ ಈ ಪೂರ್ವ ಪರಂಪರೆದ ಒಂಜಿ ಪರಿಚಯ ಆಪುಣಗಲೆಕ ಒಕ ದುಂಬುದ ಕಡ್ಸಲೆ ಇಂಚ ಇತ್ತನು ಪನ್ಪುಣೆಕ್ ಒಂಜಿ ಸಾಕ್ಷಿ ಅದು ನೇನು ದೀವೊಲಿನ ಪನೊಲಿ. ಒಟ್ಟಾರೆ ಅದು ಈ ಕಡ್ಸಲೆ ಪಟ್ಟೋರಿದ ಗತಕಾಲದ ಐತಿಹಾಸಿಕ ಸಾಕ್ಷಿ ಆದ ಉಂಡು ಒಂದು ಪನೊಲಿ.
ಇಂಚಿನ ಆಯುಧ ಇತ್ತೆ ಬೇತೆ ಕಡೆ ಟೋಲಾಂಡ ತೂತನ ಉಂಡ.
ಇಂಚಿನ ಆಯುಧಲು ಅಂದೆ ಇಂಚ ಪತ್ತೆರಡ ಕಿರುವಾಲ್ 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 ಅಂದುಲ ಅಪ್ಪಗ ಒಂಜೇ ಲೆಕ್ಕ ಇತ್ತನು.
ಏತ್ ಏತ್ ದೆತ್ತುಂಡ ಕಿರುವಾಲ.
ನಿಜವಾದ ಕಿರುವಾಲ್ ಪನ್ಪಿನವು ಸಾಧಕದ ಯುದ್ಧಗೋಸ್ಕರನೇ ಮಂತದ ನಾವು.
ಐತ ಟಾಪ್ ದೆತ್ತುಂಡ ಅವು ಆ ಉಂದು ಡಿಸೈನ್ ಉಂಡು ಕಿರುವಾಲ್ದ.
ಕಲೆಲು ಅನೇಕ ಗುತ್ತುದೆಲ್ಲಲೆಡು ಯುದ್ಧ ಕಡ್ಸಲೆಲು ಇಂಚಿನಲ್ಲ ಯುದ್ಧಗು ಪತ್ತಂತುನ ಕಡ್ಸಲೆಲು ದುಂಬುದ ಅರಸೇರ್ನಕಲ ಪೆಟ್ಟಿ ಮಂತ ದೀನ ಆಯುಧಲೆನ್ ನಾಡ್ನ ಇಂಚುಂಡು. ಬೊಕ ಈ ಕಡ್ಸಲೆ ಈತ ತೆಳುವಾದಿಪ್ಪುನವು ಮೂಲದ ಪಟ್ಟದ ಕಡ್ಸಲೆ ಎತ್ತೋ ಎಣ್ಮಣದ ಒರ್ಮಣದ ವರ್ಷ ದುಂಬುದ ಕ್ಷೇತ್ರಲೇಡು ಮೂಲದ ಕಡ್ಸಲೆ ಇದೇ ಆಕಾರ ಉಪ್ಪುಂಡು. ಪಂಡ ನಂಕ್ ಈ ಕಡ್ಸಲೆ ಏತು ದುಂಬುದಂತೂ ಓಡಾನ ನೇನ್ ತೂದು ಗೊತ್ತಾಪುಂಡು. ಇಂಚಿಪ್ಪದ ಕಡ್ಸಲೆ ಎಂದಾಂಡ ಐತ ಆಕಾರ ಈತ ದಪ್ಪ ಬರ್ಪುಂಡು, ಐತ ಸ್ವರೂಪ ಇನಿಕ ಅನುಕೂಲ ವ್ಯವಸ್ಥೆಗೆ ಬೈದನು. ಆಚಾರ್ಯ ವರ್ಗದ ಕಲ್ಲ ಜ್ಞಾನ ವೃದ್ಧಿಯಾದ ಜನಕಲ್ನ ಕಾಲಾನುಸಾರ ಉಡುಗೆ ತೊಡುಗೆ ಇಂಚ ಬದಲಾಂಡ ದೈವಾರಾಧನದ ಆಯುಧಲ ಅಂಚಿನ ಕಾಲ ಕಾಲಕ್ಕೂ ಬದಲಾವೊಂದಿತ್ತು. ಇನಿತ ಪ್ರಸ್ತುತ ಡೇಟ್ ನೇಕು ಪೂರ ವರ್ಣ ಚಿತ್ರಗಳು ಪೂರ ಬೈದ ಅಣ ಮೂಲ ಕಡ್ಸಲ ಇಂಚಿನ ಅಂದು ಪನೋಡಾಂಡ ಒಂದು ಒಂದು ಪನೋಡು.
ಕ್ಷೇತ್ರದ ಅಧ್ವರ್ಯು ರಾಮಕೃಷ್ಣ ಪಟ್ಟೋರಿ ಮಾತನಾಡುತ್ತಾ, ಕ್ಷೇತ್ರದಲ್ಲಿ ಧರ್ಮ ನಡಾವಳಿಗಾಗಿ ರಾತ್ರಿ ಹಗಲೆನ್ನದೇ ಶ್ರಮದಾನ ನಡೆಯುತ್ತಿದೆ. ಶ್ರೀ ಉಳ್ಳಾಲ್ತಿ ಬಂಟಜಾವದೆ ಅರಸರ ಸಂಧಿಯಲ್ಲಿ ಉಲ್ಲೇಖಿಸಲಾದ ಈ ಬೀಡಿನಲ್ಲಿ ಶ್ರೀ ಉಳ್ಳಾಲ್ತಿ ಅಮ್ಮನವರ ಉಯ್ಯಾಲೆ ಪೂರ್ವದ ಉತ್ಸವಕ್ಕೆ ಸಂಬಂಧಿಸಿದ ಭಂಡಾರ ಇದ್ದಿರುವ ಖಚಿತವಾಗಿದೆ. ಪ್ರಸ್ತುತ ಉಳ್ಳಾಲ್ತಿ ಧರ್ಮರಸರಿಗೆ ನೂತನ ಭಂಡಾರ ನಿರ್ಮಿಸಿ ಆರಾಧನೆ ಉತ್ಸವಾದಿಗಳು ಮರು ಪ್ರಾರಂಭಿಸುವ ಸುಸಂದರ್ಭದಲ್ಲಿಯೇ ಶ್ರೀ ಕ್ಷೇತ್ರದ ಗತಕಾಲದ ವೈಭವಕ್ಕೆ ಸಾಕ್ಷಿಯಾಗಿರುವ ಈ ಆಯುಧವು ಶ್ರೀ ಉಳ್ಳಾಲ್ತಿ ಅಮ್ಮನವರ ಮಹಿಮೆಯನ್ನು ಮತ್ತಷ್ಟು ಸಾರುವಂತಿದೆ ಎಂದಿದ್ದಾರೆ.
ಚಟುವಟಿಕೆ ಎಡ್ಡೆ ರೀತಿಯಲ್ಲಿ ನಡತೊಂದುಂಡು. ಇನಿ ಇರುವತ್ತೇಳು ತಾರೀಕು ನೀರ್ದಕ್ಕ ಪದಿನೆಂಟು ಸಂಧ್ಯಾ ಭಜನೆ ಕಾರ್ಯಕ್ರಮ ನಡತೊಂದುಂಡು ಉಳ್ಳಾಲ್ತಿ ಮಾಡದ ಕೆರೆತ ತಡೋಡು. ಅಂಚನೆ ಪದ್ನಾಜಿ ತಾರೀಕಿಗೆ ಅಸೆಗೊಲ್ಲಿ ಅಯ್ಯಪ್ಪ ಮಂದಿರದ ವರಕಾಣಿಕೆ ಕಾರ್ಯಕ್ರಮ ಅಲ್ತಿರ್ದು ನಾಗರಮ್ಮ ಇಡೆ ಮಾಡದಡೆ ಬರ್ಪುಂಡು. ಅಂಚನೆ ಪದಿನೇಳು ತಾರೀಕು ಕಾಂಡೆಗ್ ದೇವರನ್ನ ದೈವಲ್ನ ಈ ಪರಿಕರದ ಶುದ್ಧ ಕಲಶ ಬ್ರಹ್ಮ ಕಲಶ ಪೂರ ಆಯರುಂಡು. ಐಕ್ ಐದು ಬೊಕ್ಕ ಬಯ್ಯಾಡು ದೊಂಪ ಏರ ದೊಂಪ ಏರದು ಕೋರಿಕುಂಟ ಉಂದು ಪೂರ ಕಾರ್ಯಕ್ರಮ ನಡ್ಪುಂಡು.
ರಾತ್ರಿ ಬಗ್ಗೆ ಶ್ರಮದಾನ ಒಂದುಂಡೆ.
ಶ್ರಮದಾನ ಸಾಧಾರಣ ನೂದು ನೂತೈದು ಜನ ಪಂಜನಕುಲು ಅಂಜನಕುಲು ಪೂರ ಸೇರ್ದು ಡೈಲಿ ಐತಾರ ಬೊಕ್ಕ ಡೈಲಿ ಬಯ್ಯಾಡು ದಿನಾಲ ಬಯ್ಯಾಡು ಶ್ರಮದಾನ ಕೆಲಸ ಆವೊಂದುಂಡು.